ಹಾಯ್, ನಮಸ್ಕಾರ. ಎಲ್ಲರೂ ಕೂಡ ಓರಿಯನ್ ಮಾಲ್ಗೆ ಹೋಗಿರ್ತೀರಾ, ಬಟ್ ನಾನಿದು ಫಸ್ಟ್ ಟೈಮ್ ಹೋಗಿದ್ದು. ಓರಿಯನ್ ಮಾಲ್ಗೆ ಏನಕ್ಕೆ ಹೋಗಿದ್ದೆ ಅಂತಂದರೆ ಕ್ರಿಸ್ಮಸ್ ಡೆಕೋರೇಷನ್ ನೋಡೋದಕ್ಕೆ. ನಾರ್ಮಲ್ ಆಗಿ orion mall ನೋಡೋದಕ್ಕೂ ಕ್ರಿಸ್ಮಸ್ ಟೈಮಲ್ಲಿ orion mall ನೋಡೋದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ. ನನಗೆ ತುಂಬ ಟೈಮಿಂದ ಓರಿಯನ್ ಮಾಲ್ಗೆ ಹೋಗಬೇಕು ಅನ್ನಿಸ್ತಿತ್ತು, ಬಟ್ ಹೋಗೋದಕ್ಕೆ ಆಗಿರಲಿಲ್ಲ. ಬಟ್ ಈಗ ಅಂದರೆ ಕ್ರಿಸ್ಮಸ್ ಆಚರಣೆಯ ಟೈಮಲ್ಲಿ ಹೋಗಿದ್ದೆ. ಡೆಕೋರೇಷನ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಮಾಲಲ್ಲಿ ಕೂಡ ಈ ಗೊಂಬೆ ವೇಷಧಾರಿಗಳು ಹಾಗೇನೆ ಸಂತಾ ಕ್ಲಾಸ್ ಇವರೆಲ್ಲರೂ ಕೂಡ ಮಕ್ಕಳಿಗಂತೂ ತುಂಬಾನೇ ಮನರಂಜನೆ ನೀಡ್ತಾ ಇದ್ರು. orion mall ಅಲ್ಲಿ ಈ ಕ್ರಿಸ್ಮಸ್ ಟೈಮಲ್ಲಿ ಹೈಲೈಟ್ ಆಗಿದ್ದು decoration. ಈ decoration ನೋಡಿ ಯಾವ ರೀತಿ ಇದೆ ಅಂತ. ಇದು maybe Orion Mall back side ಅನ್ಸುತ್ತೆ ಈ decoration ಮಾಡಿರೋದು. ಕೆರೆಗಳಿದೆ, ಮರ ಇದೆ ಅಂಡ್ ಅಲ್ಲೊಂದು ಅಪಾರ್ಟ್ಮೆಂಟ್ ಕಾಣಿಸ್ತಿದೆ ಅಲ್ವಾ, ಅದು ಆಕ್ಚುಲಿ ಅದಿತಿ ಪ್ರಭುದೇವ. ಆ ಅಪಾರ್ಟ್ಮೆಂಟ್ ಅಲ್ಲಿ ಯಾವುದೋ ಒಂದು ಫ್ಲಾಟ್ ಅಲ್ಲಿ ಇದಾರಂತೆ. ನನಗೂ ಗೊತ್ತಿರ್ಲಿಲ್ಲ, ಇವತ್ತೇ ಫಸ್ಟ್ ಗೊತ್ತಾಗಿತ್ತು. ಅಂಡ್ ಈ decoration ನೋಡೋದಕ್ಕಂತಾನೆ ಓರಿಯನ್ ಮಾಲ್ಗೆ ಹೋಗಿದ್ದು. ತುಂಬಾನೇ ಚೆನ್ನಾಗಿತ್ತು decoration. ಅಂಡ್ ಅದರ ಒಳಗಡೆ ಏನು ಅಂದ್ರೆ ಎಂಟ್ರಿ ಹೋಗ್ಬೇಕು ಅಂತ ಅಂದ್ರೆ ಟೂ ಹಂಡ್ರೆಡ್ ರುಪೀಸ್ ಫೀಸ್ ಕೊಡಬೇಕು. ಮಕ್ಕಳಿಗೆ ಒನ್ ಫಿಫ್ಟಿ ಅನ್ಸುತ್ತೆ, ಬಟ್ ನಾವು ಒಳಗಡೆ ಏನು ಹೋಗೋದಕ್ಕೆ ಹೋಗ್ಲಿಲ್ಲ. ಔಟ್ ಸೈಡ್ decoration ಹೇಗಿದೆ ಅಂತ ನೋಡ್ಕೊಂಡು ಬಂದ್ವಿ. ಇನ್ನು orion mall ಬಗ್ಗೆ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ, ಒಂದಷ್ಟು ಶಾಪಿಂಗ್ ಮಾಲ್ಗಳೆಲ್ಲ ಇರುತ್ತೆ. ನಾವು ಹಾಗೇನೆ ಸುತ್ತಾಡ್ಕೊಂಡ್ವಿ. ಅಂಡ್ ಬಜೆಟ್ ತುಂಬಾನೇ ಜಾಸ್ತಿ, ಬಟ್ಟೆಗಳು ಚೆನ್ನಾಗಿದೆ, ಬಟ್ ತುಂಬಾನೇ ರೇಟ್ ಜಾಸ್ತಿ ಇದೆ. ನಮ್ಮ ಬಜೆಟ್ಗಂತೂ ತುಂಬಾನೇ ದೂರದ ಮಾತು ಆ ಬಜೆಟ್ಗಳು. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳಿದೆ, ಕ್ಲಾತ್ಸ್ ಆಗಿರ್ಬೋದು, ಸ್ಲಿಪ್ಪರ್ಸ್ಗಳಾಗಿರ್ಬೋದು, ಮೇಕಪ್ ಐಟಮ್ಸ್ ಆಗಿರ್ಬೋದು. orion mall ಬಗ್ಗೆ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ, ಒಂದಷ್ಟು ಶಾಪಿಂಗ್ ಮಾಲ್ಗಳೆಲ್ಲ ಇರುತ್ತೆ. ನಾವು ಹಾಗೇನೆ ಸುತ್ತಾಡ್ಕೊಂಡ್ವಿ. ಅಂಡ್ ಬಜೆಟ್ ತುಂಬಾನೇ ಜಾಸ್ತಿ, ಬಟ್ಟೆಗಳು ಚೆನ್ನಾಗಿದೆ, ಬಟ್ ತುಂಬಾನೇ ರೇಟ್ ಜಾಸ್ತಿ ಇದೆ. ನಮ್ಮ ಬಜೆಟ್ಗಂತೂ ತುಂಬಾನೇ.